ಎಲ್ಲರಿಗೂ ನಮಸ್ಕಾರ. ಈ ದಿನ ಗಣರಾಜ್ಯೋತ್ಸವದ ಅಂಗವಾಗಿ ಒಂದು ದೇಶಭಕ್ತಿ ಗೀತೆಯನ್ನು ಹಾಡ್ತಾ ಇದ್ದೇನೆ. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಭವ್ಯ ರಾಷ್ಟ್ರ ಗುಡಿಯ ಶಿಲ್ಪಕಾರರು ನಾವು, ದಿವ್ಯ ಪರಂಪರೆಯ ನವಕುಮಾರರು ನಾವು. ಭವ್ಯ ರಾಷ್ಟ್ರ ಗುಡಿಯ ಶಿಲ್ಪಕಾರರು ನಾವು, ದಿವ್ಯ ಪರಂಪರೆಯ ನವಕುಮಾರರು ನಾವು. ನವ್ಯರು ನಾವು, ನವೋ ನವ್ಯರು ನಾವು, ನವ್ಯರು ನಾವು, ನವೋ ನವ್ಯರು ನಾವು. ನಾವೇ ಇರಲು ತಾಯಿಗಿನ್ನು ಎಲ್ಲಿಯ ನೋವು, ಇನ್ನು ಎಲ್ಲಿಯ ನೋವು. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಪಾದಘಾತದಿಂದ ಅರಿಯ ತೊತ್ತಲ ತುಳಿದು, ಬಾಹು ಬೆಳೆಸಿ ಭೂಮಿ ಬಾನಿ ನೆತ್ತರ ಬೆಳೆದು. ಪಾದಘಾತದಿಂದ ಅರಿಯ ತೊತ್ತಲ ತುಳಿದು, ಬಾಹು ಬೆಳೆಸಿ ಭೂಮಿ ಬಾನಿ ನೆತ್ತರ ಬೆಳೆದು. ಅರಳಿ ನಗುವೆವು ಸಿರಿಯ ಮರಳಿ ತರುವೆವು, ಅರಳಿ ನಗುವೆವು ಸಿರಿಯ ಮರಳಿ ತರುವೆವು. ಅಳಿದ ಪಿತರ ಆತ್ಮತೃಪ್ತಿಗೊಳಿಸಿ ಮೆರೆವೆವು, ತೃಪ್ತಿಗೊಳಿಸಿ ಮೆರೆವೆವು. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಕ್ಲೈಬ್ಯ ಕಲ್ಮಶಗಳ ತಡೆದು ಮೆಟ್ಟಿ ಮುರಿವೆವು, ಕ್ಷುದ್ರ ಹೃದಯ ದುರ್ಬಲತೆಯ ಅಟ್ಟಿ ಬಿಡುವೆವು. ಕ್ಲೈಬ್ಯ ಕಲ್ಮಶಗಳ ತಡೆಯ ಮೆಟ್ಟಿ ಮುರಿವೆವು, ಕ್ಷುದ್ರ ಹೃದಯ ದುರ್ಬಲತೆಯ ಅಟ್ಟಿ ಬಿಡುವೆವು. ನಿದ್ದೆ ಬಿಡುವೆವು ಮುಂದೆ ಹೆಜ್ಜೆ ಇಡುವೆವು, ನಿದ್ದೆ ಬಿಡುವೆವು ಮುಂದೆ ಹೆಜ್ಜೆ ಇಡುವೆವು. ಸಿದ್ಧ ಹೃದಯದಿಂದ ನಾವು ಗೆದ್ದು ಬರುವೆವು, ನಾವು ಗೆದ್ದು ಬರುವೆವು. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ.
ಗುಂಡಿಗೆಯದು ಗುಂಡಿಗೇಟಿ ಗಂಜಿ ನಡುಗದು, ಎಂದಿಗೂ ಸೋಲರಿಯದಂಥ ಪಂಥವು ನಮದು. ಗುಂಡಿಗೆಯದು ಗುಂಡಿನೇಟಿ ಗಂಜಿ ನಡೆಯದು, ಎಂದಿಗೂ ಸೋಲರಿಯದಂಥ ಪಂಥವು ನಮದು. ಯೋಧರು ನಾವು ಸಿಂಹನಾದರು ನಾವು, ಯೋಧರು ನಾವು ಸಿಂಹನಾದರು ನಾವು, ನಾಡ ಕಷ್ಟ ಕಳೆವ ಮಹಾಕಾಲರು ನಾವು, ಮಹಾಕಾಲರು ನಾವು. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಸದ್ವಿಚಾರಧಾರೆಯಿಂದ ಚಿಮ್ಮಲಿ ಸ್ಫೂರ್ತಿ, ನವೋತ್ಸಾಹದಿಂದ ಹೊರಗೆ ಹೊಮ್ಮಲಿ ಶಕ್ತಿ. ಧನ್ಯವಾದಗಳು.